ಶಿಷ್ಟಪಾಲಕ ಕಷ್ಟವಾರಣ ದುಷ್ಟ ಸಂಹಾರ ದುರಿತ ನಿವಾರಣ ಶಿಷ್ಟಪಾಲಕ ಕಷ್ಟವಾರಣ ದುಷ್ಟ ಸಂಹಾರ ದುರಿತ ನಿವಾರಣ.
சரவணா, நீ தான் வாங்கிருக்க சரவணா.
ಶ್ರಾವಣ ಮಾಸ ಏನು ವಿಶೇಷ ಇರುತ್ತೆ ಮತ್ತು ಇದರ ವಿಶೇಷ ಏನು? ಇವತ್ತು ಸಾರ್ವಜನಿಕರು ಯಾವ ರೀತಿ ಆಚರಣೆ ಮಾಡಬೇಕು?
ಶ್ರಾವಣ ಮಾಸ ಪ್ರತಿ ವರ್ಷ ದಕ್ಷಿಣಾಯನದಲ್ಲಿ ಪ್ರಾರಂಭ ಆಗುತ್ತೆ. ಆಷಾಢ ಮಾಸ ದಕ್ಷಿಣಾಯನ ಬಂದ ಮೇಲೆ ಪ್ರಥಮವಾಗಿ ಶ್ರಾವಣ ಮಾಸ ಬರುತ್ತೆ. ಶ್ರಾವಣ ಮಾಸದಲ್ಲಿ ನಮ್ಮ ಹಿಂದೂ ಸನಾತನ ಧರ್ಮದ ಪ್ರಕಾರವಾಗಿ ಎಲ್ಲ ಹಬ್ಬಗಳ ಆಚರಣೆ ಇಲ್ಲಿಂದ ಪ್ರಾರಂಭ ಆಗುತ್ತೆ. ಶ್ರಾವಣ ಮಾಸದಲ್ಲಿ ವರಮಹಾಲಕ್ಷ್ಮಿ ವಿಶೇಷ. ಅದಾದಮೇಲೆ ಗರುಡ ಪಂಚಮಿ ಬರುತ್ತೆ. ಹಾಗೆ ನೆಕ್ಸ್ಟು ಭಾದ್ರಪದ ಮಾಸದಲ್ಲಿ ವಿನಾಯಕ ಚೌತಿ ಬರುತ್ತೆ, ಮತ್ತೆ ಗೋಕುಲಾಷ್ಟಮಿ ಬರುತ್ತೆ. ಮೊದಲನೇದಾಗಿ ದಕ್ಷಿಣಾಯನ ಹುಟ್ಟಿದ ಮೇಲೆ ದಕ್ಷಿಣಾಯನ ಉತ್ತರಾಯಣ ಒಂದು ವರ್ಷದಲ್ಲಿ ಎರಡು ಋತುಗಳು. ಒಂದು ಋತು ಉತ್ತರಾಯಣದಲ್ಲಿ ದೇವರುಗಳೆಲ್ಲ ಅವ್ರಿಗೆ ಬೆಳಿಗ್ಗೆ ಎಲ್ಲ ಎದ್ದಿರ್ತಾರೆ. ದಕ್ಷಿಣಾಯನ ಅಂದ್ರೆ ಅವ್ರಿಗೆ ಈ ಪ್ರಥಮ ಏಕಾದಶಿ ಬರುತ್ತಲ್ಲ, ಅದು ಶಯನ ಏಕಾದಶಿ. ಎಲ್ಲ ದೇವರುಗಳು ಮಲಗೋದಕ್ಕೆ ಪ್ರಾರ್ಥನೆ ಪ್ರಾರಂಭ. ಈ ದಕ್ಷಿಣಾಯನದಲ್ಲಿ ಎಲ್ಲ ದೇವರುಗಳು ಮಲಗಿರೋದ್ರಿಂದ ರಾಕ್ಷಸ ಬಾಧೆ ಜಾಸ್ತಿ ಇರುತ್ತೆ. ಎಲ್ಲ ಹಬ್ಬಗಳನ್ನ ದಕ್ಷಿಣಾಯನದಲ್ಲಿ ಮಾಡಬೇಕು ಅಂತ ಹಿರಿಯರು ಋಷಿಗಳು ಸಂಕಲ್ಪ ಮಾಡಿದ್ದಾರೆ. ಹಾಗಾಗಿ ದಕ್ಷಿಣಾಯನ ಪ್ರಾರಂಭ ಆಯಿತು ಅಂದರೆ ನಮ್ಮ ಸನಾತನ ಧರ್ಮ ಹಿಂದೂ ಸಂಪ್ರದಾಯದಲ್ಲಿ ಎಲ್ಲ ಹಬ್ಬಗಳು ಆಚರಣೆಗೆ ಪ್ರಾರಂಭ ಆಗುತ್ತೆ. ನಮ್ಮ ಹಿಂದೂಗಳಿಗೆ ಎಲ್ಲ ದೇವರುಗಳು, ಎಲ್ಲ ದೇವತೆಗಳು ಹಬ್ಬಗಳನ್ನು ಆಚರಣೆ ಮಾಡಿ ದೇವಸ್ಥಾನದಲ್ಲಿ, ಎಲ್ಲ ದೇವಸ್ಥಾನಗಳಲ್ಲಿ ಪ್ರತಿ ಶನಿವಾರ, ಪ್ರತಿ ಶ್ರಾವಣ ಶುಕ್ರವಾರ ದೇವರಿಗೆಲ್ಲ ಅಭಿಷೇಕ ಮಾಡಿ ಅಲಂಕಾರ, ತೀರ್ಥ ಪ್ರಸಾದ ಹಂಚಿ ಎಲ್ಲ ಭಕ್ತರುಗಳು ಸೇರಿ ಸಾರ್ವಜನಿಕರ ಜೊತೆ ಸೇರಿ ನಮ್ಮ ಸಂತೋಷವನ್ನ ಹಂಚಿಕೊಳ್ತಕ್ಕಂಥ ಶುಭ ದಿನ. ಸೊ ಇವತ್ತಿಂದ ಶ್ರಾವಣ ಮಾಸ ಶುಕ್ರವಾರ ಪ್ರಾರಂಭವಾಗಿದೆ. ಸೊ ಇನ್ನು ಮುಂದೆ ಎಲ್ಲ ಹಬ್ಬಗಳು ಪ್ರಾರಂಭ ಆಗುತ್ತೆ. ಅದೇ ರೀತಿ ನಾಳೆಯಿಂದ ನಮ್ಮ ದೇವಸ್ಥಾನದಲ್ಲಿ ವಿಶೇಷವಾಗಿ ಬಾಲಾಲಯ ಅಷ್ಟಬಂಧನ ಮಹಾಸಂಪ್ರೋಕ್ಷಣ ಕಾರ್ಯಕ್ರಮ 5 ದಿವಸ ಪ್ರಾರಂಭ ಆಗಿದೆ. ದೇವರ ಕಳಾಕರ್ಷಣೆ ಮಾಡಿಕೊಂಡು ಕಳಸದಲ್ಲಿಟ್ಕೊಂಡು ಒಳಗಡೆ ಎಲ್ಲ ಶುದ್ಧಿ ಆಗಬೇಕು. ಒಳಗಡೆ ಎಲ್ಲನೂ ನೀಟಾಗೆಲ್ಲ ಶುದ್ಧಿ ಮಾಡಿ ಒಂದಷ್ಟು ಕರೆಂಟ್ ಕೆಲಸ, ನಲ್ಲಿ ಕೆಲಸ ಎಲ್ಲ ಇದೆ, ಅವೆಲ್ಲ ಮಾಡಿ ಆದ್ಮೇಲೆ 4ನೇ ದಿವಸ ದೇವರಿಗೆ ಅಷ್ಟಬಂಧನ ಹಾಕಿ 5ನೇ ದಿವಸ ಬೆಳಗ್ಗೆ ಅಭಿಷೇಕ ಆಗಬೇಕು. ಮಹಾಶಾಂತಿ ಅಭಿಷೇಕ ಆಗಿ ಅಲಂಕಾರ ಆದ್ಮೇಲೆ ದೇವರಿಗೆ ಕಳಸದಲ್ಲಿರ್ತಕ್ಕಂಥ ದೇವರನ್ನ ಶಕ್ತಿಯನ್ನು ದೇವರಿಗೆ ಆವಾಹನೆ ಮಾಡಬೇಕು. ದೇವರಿಗೆ ಆವಾಹನೆ ಆದ್ಮೇಲೆ ದೇವರನ್ನ ದರ್ಪಣ ಮುಖಾಂತರ ದರ್ಶನ ಮಾಡ್ಕೋಬೇಕು ಕನ್ನಡಿ. ಅದಾದ್ಮೇಲೆ ದೇವರನ್ನ ನೆಟ್ಟಿಗೆ ದರ್ಶನ ಮಾಡಿ ಎಲ್ಲರೂ ಅನುಗ್ರಹ ಪಡಿಬೇಕು. ಇದು ಹಿಂದಿನದಾಗಿ ವಿಶೇಷವಾದ ಕಾರ್ಯಕ್ರಮ.
ಸರ್, ಇವಾಗ ನಾಳೆ ಈ ಏನು ಕಾರ್ಯಕ್ರಮ ಇದು ಮಾಡ್ತೀರಾ, ಮೂಲ ಸ್ಥಾನದಲ್ಲಿ ಮತ್ತೆ ಈ ದೇವರನ್ನ ದರ್ಶನ ಮಾಡ್ಲಿಕ್ಕೆ ವ್ಯವಸ್ಥೆ ಯಾವ ರೀತಿ ಮಾಡ್ಕೊಳ್ತೀರಾ? ಈ ಏನಲ್ಲಿ ನವೀಕರಣ ಕಾಮಗಾರಿ ನಡೆಯುತ್ತಲ್ಲ, ಈ ಸಂದರ್ಭದಲ್ಲಿ ದೇವ್ರನ್ನ ಏನು ಹೇಗೆ ಭಕ್ತರು ಸಂದರ್ಶನ ಮಾಡ್ಬೇಕು ಅನ್ನೋದು?
ಓಂ ನಮೋ ವೆಂಕಟೇಶಾಯ. ಸಮಸ್ತ ಭಕ್ತ ಮಹಾಜನಿಗೆ ಶ್ರಾವಣ ಮಾಸದ ಶುಭಾಶಯಗಳು. ಪ್ರಸನ್ನ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ದೇವಸ್ಥಾನ KGF ನಾಳೆಯಿಂದ ಸ್ವಾಮಿಯವರಿಗೆ ಬಾಲಾಲಯ ಅಷ್ಟಬಂಧನ ಜೀರ್ಣೋದ್ಧಾರ ಮಹಾ ಸಂಪ್ರೋಕ್ಷಣೆಯ ಕಾರ್ಯಕ್ರಮ 5 ದಿನಗಳ ಕಾಲ ವೈಖಾನಸ ಆಗಮ ರೀತ್ಯ ಪಂಚಾನ್ನಿಕ ಸಂಕಲ್ಪದಂತೆ ಸ್ವಾಮಿಯವರಿಗೆ ಸಂಕಲ್ಪ ಮಾಡಿದ್ದು, ನಾಳೆ ಬೆಳಗ್ಗೆ ಪ್ರಾತಃ ಕಾಲದಲ್ಲಿ ಸ್ವಾಮಿಯವರಿಗೆ ಫಲಪಂಚಾಮೃತ ಅಭಿಷೇಕ, ಅಲಂಕಾರ ಆದ ನಂತರ ಕಾರ್ಯಕ್ರಮಗಳು ಪ್ರಾರಂಭಗೊಂಡು ಆಚಾರ್ಯ ಋತ್ವಿಕ್ ವರ್ಣ ರಕ್ಷಾಬಂಧನ ಕಾರ್ಯಕ್ರಮ ಪ್ರಾರಂಭ ಆಗಿ ನಾಳೆ ಸಾಯಂಕಾಲ 4 ಗಂಟೆ ಅಷ್ಟೊತ್ತಿಗೆ ಪುಣ್ಯಾಹವಾಚನೆ, ಅಜಸ್ರ ದೀಪಾರಾಧನೆಯಿಂದ ಪ್ರಾರಂಭವಾಗಿ ಮೃತ್ಸಂಗ್ರಹಣ, ಅಂಕುರಾರ್ಪಣೆ ಮೊದಲಾದ ಕಾರ್ಯಕ್ರಮಗಳು ನಡೆದು ಸ್ವಾಮಿಯವರಿಗೆ ನಾಳೆ ಸಾಯಂಕಾಲ ಬಾಲಾಲಯ ಅಂದ್ರೆ ಸ್ವಾಮಿಯವರಿಗೆ ಅಷ್ಟಾಚತ್ವಾರಿಂಶ ಜೀವಕಲ ಅಂದ್ರೆ 48 ಜೀವಕಲೆಗಳನ್ನ ನಾಳೆ ಸಾಯಂಕಾಲ ಸುಮಾರು ಗೋಧೂಳಿ ಲಗ್ನದಲ್ಲಿ ಸ್ವಾಮಿಯವರಿಗೆ ಬಾಲಾಲಯ ಮಾಡಿ, ಅಂದ್ರೆ ಸ್ವಾಮಿಯವರಿಗಿರ್ತಕ್ಕಂತಹ ಜೀವಕಲೆಗಳನ್ನ ಪ್ರಧಾನ ಕುಂಭಕ್ಕೆ ಆವಾಹನೆ ಮಾಡಿಕೊಂಡು ಆ ಕುಂಭದಲ್ಲಿ ಇರ್ತಕ್ಕಂತಹ ಸ್ವಾಮಿಯವರನ್ನ ಯಾಗಶಾಲೆಯಲ್ಲಿಟ್ಟು ನಾವು ಪ್ರತಿನಿತ್ಯ ಕೂಡ ಭಗವಂತನಿಗೆ ಗರ್ಭಾಲಯದಲ್ಲಿ ಯಾವ ತರ ಸ್ವಾಮಿಯವರಿಗೆ ಹೂವಿನ ಅಲಂಕಾರ, ನೈವೇದ್ಯ, ಷೋಡಶೋಪಚಾರಗಳು ಎಲ್ಲ ನಡೆಯುತ್ತೋ ಅದೇ ರೀತಿಯಾಗಿ ಈ 5 ದಿನಗಳ ಕಾಲ ಸ್ವಾಮಿಯವರಿಗೆ ಯಾಗಶಾಲೆಯಲ್ಲಿ ಹೂವಿನ ಅಲಂಕಾರ, ನೈವೇದ್ಯ ಎಲ್ಲಾ ಕಾರ್ಯಕ್ರಮಗಳು ನಡೆದು ಆ ಭಗವಂತ ಸಾನ್ನಿಧ್ಯಕ್ಕಾಗಿ ಸ್ವಾಮಿಯವರಿಗೆ ಪಂಚಾಂಗದಲ್ಲಿ ನಿತ್ಯ ಹೋಮಾದಿಗಳು ಬೆಳಗ್ಗೆ ಸಾಯಂಕಾಲ ಎರಡತ್ತೂ ಕೂಡ 8 ಹೋಮಕುಂಡಗಳಲ್ಲಿ ವಿಶೇಷ ಭಗವಂತನಿಗೆ ಸಾನ್ನಿಧ್ಯ ಬರ್ತಕ್ಕಂಥ ಎಲ್ಲಾ ಹೋಮಾದಿಗಳನ್ನು ನಡೆಸಿ 30ನೇ ತಾರೀಕು ಬುಧವಾರ ಸಂಜೆ ಸ್ವಾಮಿಯವರಿಗೆ ವಿಶೇಷವಾಗಿರ್ತಕ್ಕಂತಹ ಮಹಾಶಾಂತಿ ಕುಂಭಾಭಿಷೇಕ, ಅದಾದ ನಂತರ ಅಷ್ಟಬಂಧನ ಏನಿದೆ ದೇವರಿಗೆ ನಾವು ಕೆಳಗಡೆ ಹಾಕಿರ್ತೀವಿ, ಅದೆಲ್ಲ ಕೂಡ ಜೀರ್ಣ ಅಂದ್ರೆ ಹಳೇದನ್ನೆಲ್ಲ ವಿಸರ್ಜನೆ ಮಾಡಿ ಮತ್ತೆ ಹೊಸದಾಗಿ ಅಷ್ಟಬಂಧನೆ ಲೇಪನ ಮಾಡಿ ತದನಂತರ ಸ್ವಾಮಿಯವರಿಗೆ ಮಹಾಶಾಂತಿ ಅಭಿಷೇಕ ಆಗುತ್ತೆ. ಅದಾದ ಮೇಲೆ ಉತ್ಸವಮೂರ್ತಿಗಳಿಗೆ ಶಯನಾದಿವಾಸ ಅಂತ ಹೇಳ್ತಾರೆ. ಶಯನಾದಿವಾಸ ಅಂದ್ರೆ ಉತ್ಸವಮೂರ್ತಿಗಳನ್ನ ವರ್ಷಕ್ಕೆ ಒಂದೇ ಸತಿ ನಾವು ಬ್ರಹ್ಮೋತ್ಸವ ಸಂದರ್ಭದಲ್ಲಿ ಮಾತ್ರ ಏಕಾಂತ ಸೇವೆ ಮಾಡೋದ್ರಿಂದ ಈ ಒಂದು ಪ್ರತಿಷ್ಠಾ ಕೈಂಕರ್ಯದಲ್ಲಿ ಬಿಟ್ಟು ಆ ಬ್ರಹ್ಮೋತ್ಸವದ ನಂತರನೇ ನಾವು ಈ ಒಂದು ಕಾರ್ಯಕ್ರಮ ನಡೆಸೋದು. ಅದು ಈ ಸಂಪ್ರೋಕ್ಷಣೆ ಕಾರ್ಯಕ್ರಮದಲ್ಲಿ ಸ್ವಾಮಿಯವರಿಗೆ ಶಯನಾದಿವಾಸ ತುಂಬಾ ವಿಶೇಷವಾಗಿರುತ್ತೆ. ಅದಾದ ನಂತರ ಅವರಿಗೆ ಸಂಬಂಧಪಟ್ಟ ಹೋಮಾದಿಗಳೆಲ್ಲ ನಡೆದು ಮತ್ತೆ 31ನೇ ತಾರೀಕು ಸುಮಾರು 11:30ರಿಂದ 12:30 ಗಂಟೆ ಒಳಗೆ ಸಲ್ಲುವ ಶುಭ ತುಲಾ ಲಗ್ನದಲ್ಲಿ ಸ್ವಾಮಿಯವರಿಗೆ ನಾವು ಕುಂಭದಲ್ಲಿರ್ತಕ್ಕಂಥ ಏನು ಜೀವಕಳೆ ಏನಿದೆ, ನಾವು ಮೂಲ ವಿಗ್ರಹದಿಂದ ಕುಂಭಕ್ಕೆ ಏನೇನು ಜೀವಕಳನ್ನ ತಗೊಂಡಿರ್ತೀವಿ ಅದೇ ಜೀವಕಳೆಗಳನ್ನ ಶಾಸ್ತ್ರೋಕ್ತವಾಗಿ ಸ್ವಾಮಿಯವರಿಗೆ ಧ್ರುವಿಂಬ ಅಂದ್ರೆ ಮೂಲ ವಿಗ್ರಹಗಳಿಗೆ ಅದೇ ಜೀವಕಳೆಗಳನ್ನ ಮತ್ತೆ ಆವಾಹನೆ ಮಾಡಿ ಅದಾದ ನಂತರ ಪೂಜಾ ಕೈಂಕರ್ಯಗಳು, ನೈವೇದ್ಯಗಳು, ಅಕ್ಷತಾರೋಪಣೆ, ಮಹಾಮಂಗಳಾರತಿ, ತೀರ್ಥಪ್ರಸಾದ ವಿನಿಯೋಗ ನಡೆಯುತ್ತೆ. ಆಮೇಲೆ ತದನಂತರ ಯಥಾ ಪ್ರಕಾರವಾಗಿ ಸ್ವಾಮಿಯವರಿಗೆ ನಿತ್ಯ ಕೈಂಕರ್ಯಗಳಿರುತ್ತೆ. ಮಾರದಿನದಿಂದ ಹಿಡಿದು 48 ದಿನ ಕಾಲ ಮಂಡಲಾಭಿಷೇಕ ಇರುತ್ತೆ. ಅದಾದ ನಂತರ ಮಂಡಲಾಭಿಷೇಕ ಪ್ರಾಯಶ್ಚಿತ್ತವಾಗಿ ಮಂಡಲಾಭಿಷೇಕ ಪೂಜೆ ನಡೆದು ತದನಂತರವಾಗಿ ಯಥಾ ಪ್ರಕಾರವಾಗಿ ಸ್ವಾಮಿಯವರ ದರ್ಶನ ಸೋಮವಾರ, ಮಂಗಳವಾರ, ಬುಧವಾರ 3 ದಿನ ಮಾತ್ರ ಸ್ವಾಮಿಯವರ ದರ್ಶನ ಇರೋದಿಲ್ಲ. ಗುರುವಾರದಿಂದ ಯಥಾ ಪ್ರಕಾರವಾಗಿ ಸ್ವಾಮಿಯವರ ದರ್ಶನ ಇರುತ್ತೆ. ಹಾಗೆ ಎಲ್ಲಾ ಭಕ್ತಾದಿಗಳು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಬೆಳಗ್ಗೆ ಸಂಜೆ ಎರಡೊತ್ತು ಕೂಡ ಆಗಮಿಸಿ ಸ್ವಾಮಿಯವರ ತೀರ್ಥ ಪ್ರಸಾದವನ್ನು ಸ್ವೀಕರಿಸಿ ಆ ಒಂದು ಯಜ್ಞದಲ್ಲಿ ಪಾಲ್ಗೊಂಡು ಭಗವಂತನ ಕೃಪೆಗೆ ಪಾತ್ರರಾಗಬೇಕಾಗಿ ವಿನಂತಿ. ಓಂ ನಮೋ ವೆಂಕಟೇಶ.
ಇದು ಬಂದು ದೇವಾಲಯದ ಅಷ್ಟಬಂಧನ ಮಹಾಸಂಪ್ರೋಕ್ಷಣೆ ಕಾರ್ಯಕ್ರಮ. ಇದು ದೇವಾಲಯ ತಳಕ್ಕೆ ದೇವರ ತಳಭಾಗದಲ್ಲಿರುವ ಅಷ್ಟಬಂಧನ ಹಾಳಾಗಿರುವುದರಿಂದ ಪ್ರತಿ 12 ವರ್ಷಕ್ಕೊಮ್ಮೆ ಅಷ್ಟಬಂಧನ ಕಾರ್ಯಕ್ರಮ ಮಾಡಲಾಗುತ್ತದೆ. ಆದ್ದರಿಂದ ಈ ಕಾರ್ಯಕ್ರಮವನ್ನು 27/7/2025ರಿಂದ 31/7/2025ರವರೆಗೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. 27ರಂದು ಬೆಳಗ್ಗೆ 9 ಗಂಟೆಯಿಂದ ಹೋಮಗಳು ಎಲ್ಲ ಆಗ್ತವೆ. ಮತ್ತು ಸಾಯಂಕಾಲ ಕಲಾಕರ್ಷಣೆ ಆಗುತ್ತೆ, ದೇವರ ಕಲಾಕರ್ಷಣೆ ಮತ್ತು ದೇವ ಗರ್ಭಗುಡಿಯ ನವೀಕರಣ ಕೆಲಸ 3 ದಿನಗಳ ಕಾಲ ನಡೆಯುತ್ತೆ. ಮತ್ತು 31/7/25ರಂದು ಪ್ರಾಣ ಪ್ರತಿಷ್ಠೆ, ಮತ್ತು 31/7/25ರಂದು 11:30ರಿಂದ 12:30 ಒಳಗಡೆ ದೇವರ ಪ್ರಾಣ ಪ್ರತಿಷ್ಠೆ ಕಾರ್ಯಕ್ರಮವನ್ನು ನೆರವೇರಿಸಲಾಗುತ್ತದೆ.
ಸರ್, ಈಗ ಈ ಶ್ರಾವಣ ಶನಿವಾರದ ಹಿನ್ನೆಲೆಯಲ್ಲಿ ಏನೆಲ್ಲ ನೀವು ಭಕ್ತರಿಗೆ ಸೌಕರ್ಯಗಳನ್ನ ಕಲ್ಪಿಸಿದ್ದೀರಾ? ಈ ಶ್ರಾವಣ ಶನಿವಾರಗಳಲ್ಲಿ ಹೇಗೆಲ್ಲ ನೀವು ವ್ಯವಸ್ಥೆಗಳನ್ನ ಮಾಡ್ಕೊಂಡಿದ್ದೀರಾ ಭಕ್ತರಿಗೆ ದೇವರ ದರ್ಶನಕ್ಕೆ ಸರ್?
ಸರ್, ಭಕ್ತರಿಗೆ ನೆರಳಿನ ವ್ಯವಸ್ಥೆ, ಕುಡಿಯುವ ನೀರು, ಪ್ರಸಾದ, ಇತರ ಎಲ್ಲ ಸೌಲಭ್ಯಗಳನ್ನು ನೆರವೇರಿಸಲಾಗುತ್ತದೆ.
ಸರ್, ಭಕ್ತರಿಗೆ ಏನು ಹೇಳಲಿಕ್ಕೆ ಬಯಸ್ತೀರಾ ಸರ್?
ಸಕಾಲದಲ್ಲಿ ಆಗಮಿಸಿ ದೇವರ ಕೃಪೆಗೆ ಪಾತ್ರರಾಗಲು ಪ್ರಾರ್ಥಿಸ್ತೇನೆ.